ಇದು ಪೆನ್ ಡ್ರೈವ್ ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದಂತಹ ಸ್ಫೋಟಕ ಸ್ಟೋರಿ. ನಾಳೆಯಿಂದ ಮತ್ತಷ್ಟು ರಣರೋಚಕವಾಗಲಿದೆ ಪೆನ್ ಡ್ರೈವ್ ನ ಕೇಸ್. ಹಾಸನದಲ್ಲಿ ಜೆಡಿಎಸ್ನ ಪ್ರಜ್ವಲ್ ರೇವಣ್ಣ ಗೆದ್ದೇ ಗೆಲ್ತಾರೆ. ಬಿಟಿವಿ ಸೇರಿದಂತೆ ಎಲ್ಲ ಸಮೀಕ್ಷೆಗಳಲ್ಲೂ ಕೂಡ ಪ್ರಜ್ವಲ್ ಗೆಲುವಿನ ಭವಿಷ್ಯವನ್ನ ನುಡಿಯಲಾಗಿದೆ. ರಾಜ್ಯ ಗುಪ್ತಚರ ಇಲಾಖೆ ಕೂಡ ಪ್ರಜ್ವಲ್ ಗೆಲುವಿನ ರಿಪೋರ್ಟ್ ಅನ್ನ ನೀಡಿದೆ. ಗೆಲುವು ಖಚಿತವಾದ ಮೇಲೆ ವಾಪಸ್ ಆಗಿದ್ದಾರೆ ಪ್ರಜ್ವಲ್. ಜರ್ಮನಿಯಿಂದ ಬೆಂಗಳೂರಿಗೆ ಪ್ರಜ್ವಲ್ ರೇವಣ್ಣ ಬಂದಿದ್ದಾರೆ. ಸಮೀಕ್ಷೆಯ ರಿಪೋರ್ಟ್ ನೋಡಿದ ಮೇಲೆ ಎಸ್ಐಟಿ ಅಧಿಕಾರಿಗಳಲ್ಲೂ ಟೆನ್ಷನ್ ಶುರುವಾಗಿದೆ. ಅರೆಸ್ಟ್ ಆದ್ಮೇಲೂ ಕೂಡ ವಿಡಿಯೋ ನಂದಲ್ಲ, ನಾನವನಲ್ಲ ಅಂತ ಹೇಳಿ ಪ್ರಜ್ವಲ್ ಹೇಳ್ತಾ ಇದ್ದಾರೆ. ನಾಳೆಯಿಂದ ಪ್ರಜ್ವಲ್ ಪರ ಫುಲ್ ಗೇಮ್ ಚೇಂಜ್ ಆಗತ್ತಾ? ಪ್ರಜ್ವಲ್ ಸಂಸದರಾಗಿ ಗೆದ್ರೆ ಗೇಮ್ ಚೇಂಜ್ ಆಗುವ ಸಾಧ್ಯತೆ ಇದೆ. ಪ್ರಮಾಣ ವಚನ, ಅಧಿವೇಶನ ಹೀಗೆ ನಾನಾ ಕಾರಣಕ್ಕೆ ಬೇಲ್ ಸಿಗಬಹುದು. ಪ್ರಜ್ವಲ್ಗೆ ಬೇಲ್ ಸಿಕ್ಕರೆ ತನಿಖೆಗೆ ತೀವ್ರ ಹಿನ್ನಡೆ ಆಗತ್ತೆ. ಇಂದು ಸ್ಥಳ ಮಹಜರ್ ಮುಗಿದ್ರೆ ಎಸ್ಐಟಿ ಅಧಿಕಾರಿಗಳು ಟೆನ್ಷನ್ ಫ್ರೀ ಆಗ್ತಾರೆ. ಪ್ರಜ್ವಲ್ ಗೆದ್ದ ಮೇಲೆ ಹಾಸನಕ್ಕೆ ಕರೆದೊಯ್ದು ಸ್ಥಳ ಮಹಜರ್ ಮಾಡೋದು ಕಷ್ಟ. ಹೀಗಾಗಿ ಭಾರಿ ಒತ್ತಡಕ್ಕೆ ಸಿಲುಕಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಪ್ರಜ್ವಲ್ ಗೆದ್ರೆ ಮುಂದೇನು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೂ ಆತಂಕ ಶುರುವಾಗಿದೆ.